ಕನ್ನಡ ರಂಗಭೂಮಿಯಲ್ಲಿ ಗಾಂಧೀಜಿ ಅನ್ನುವಂಥ ವಿಷಯ ಕುರಿತು ಡಾಕ್ಟರ್ ಪ್ರಕಾಶ್ ಗರುಡರವರು ಮಾತನಾಡಬೇಕಾಗಿತ್ತು. ಅವರ ಅನಾರೋಗ್ಯದ ಕಾರಣದಿಂದ ಅವರು ಬರಲಾಗಲಿಲ್ಲ. ಅವರು ಬರೆದುಕೊಟ್ಟಂಥ ಉಪನ್ಯಾಸವನ್ನು ಮಿತ್ರ ವಿಠಲ್ ಅಸೋದೆ ಅವರು ಇಲ್ಲಿ ಸಾಂಕೇತಿಕವಾಗಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ವಿಠಲ್ ಅಸೋದೆ ಅವರು ನಮ್ಮ ರಂಗಸೃಷ್ಟಿಯ ಅದ್ಭುತ ನಟರಲ್ಲಿ ಒಬ್ಬರು. ಅವರು ಅಶೋಕ್ ಐರ್ನಲ್ಲಿ HR ಆಗಿ, ಹ್ಯೂಮನ್ ರಿಸೋರ್ಸ್ ಪರ್ಸನ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮೂಲತಃ ಖಾನಾಪುರದವರು. ಈಗ ನುಡಿಪೀಠಕ್ಕೆ ವಿಠಲ್ ಅಸೋದೆ ಅವರು.
ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವಕ್ಕೆ ಆಗಮಿಸಿದಂತಹ ವೇದಿಕೆಯ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಇಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರಿಗೂ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಕನ್ನಡ ರಂಗಭೂಮಿಯಲ್ಲಿ ಮಹಾತ್ಮ ಗಾಂಧಿ ಎನ್ನುವ ವಿಚಾರವನ್ನು ತಮ್ಮ ಮುಂದೆ ಮಂಡಿಸ್ತಾ ಇದ್ದೇನೆ. ಶ್ರೀ ಡಾಕ್ಟರ್ ಪ್ರಕಾಶ್ ಗರುಡ ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರ ಪರವಾಗಿ ಈ ಒಂದು ಉಪನ್ಯಾಸನವನ್ನು ನಾನು ತಮ್ಮ ಮುಂದೆ ಓದುತ್ತಾ ಇದ್ದೇನೆ. ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯೋತ್ತರದ ಗಾಂಧೀಜಿಯವರ ಸತ್ಯಾನ್ವೇಷಣೆಯ ವಿಚಾರಧಾರೆ, ಅವರ ಘನ ವ್ಯಕ್ತಿತ್ವದ ಪ್ರಭಾವ, ಪ್ರೇರಣೆ ಭಾರತದ ಸಾಹಿತ್ಯದ ಎಲ್ಲ ಪ್ರಕಾರಗಳು ಮುಕ್ತವಾಗಿ ಸ್ವೀಕರಿಸಿ ತಮ್ಮ ಕೃತಿಗಳಲ್ಲಿ ಅಭಿವ್ಯಕ್ತಿಸಲು ಪ್ರಯತ್ನಿಸಿವೆ. ಹಾಗೆ ನಾಟಕ, ಸಾಹಿತ್ಯ, ರಂಗಭೂಮಿ ಮತ್ತು ಚಲನಚಿತ್ರ ಮಾಧ್ಯಮಗಳು ಕಾಲಕಾಲಕ್ಕೆ ಮುಕ್ತವಾಗಿ ಗಾಂಧೀಜಿಯ ಜೀವನ ವಿಚಾರಗಳನ್ನು ತಮ್ಮ ಕಥಾವಸ್ತುವಾಗಿ ಸ್ವೀಕರಿಸಿವೆ. ಮಹಾತ್ಮ ಗಾಂಧೀಜಿಯವರು ತಮ್ಮ ಆತ್ಮಚರಿತ್ರೆಯಲ್ಲಿ ತಮ್ಮ ಸತ್ಯ ಶೋಧನೆ ಬಗ್ಗೆ ಬರಿತಾ ತಾವು ಚಿಕ್ಕಂದಿನಿಂದಲಿದ್ದಾಗಲೂ ಕೂಡ ಸತ್ಯ ಹರಿಶ್ಚಂದ್ರ ನಾಟಕವನ್ನು ನೋಡಿ ಪ್ರೇರೇಪಿತರಾಗಿದ್ದನ್ನು ಉಲ್ಲೇಖಿಸಿದ್ದಾರೆ. ಗಾಂಧೀಜಿಯವರಿಗೆ ಯಂತ್ರ ಮಾಧ್ಯಮದ ಚಲನಚಿತ್ರವು ಸಂಸ್ಕೃತಿಯ ಮೇಲೆ ಮಾಡುತ್ತಿರುವ ನಕಾರಾತ್ಮಕ ಪರಿಣಾಮದ ಬಗ್ಗೆ ತಕರಾರುಗಳಿದ್ದವು. ತಮ್ಮ ಜೀವಿತ ಅವಧಿಯಲ್ಲಿ ಅವರು ನೋಡಿದ್ದು ವಿಜಯ ಭಟ್ ಎಂಬುವವರು 1942ರಲ್ಲಿ ನಿರ್ಮಿಸಿದ ರಾಮರಾಜ್ಯ ಎಂಬ ಒಂದೇ ಚಿತ್ರವಂತೆ. ಅದು ಕೇವಲ ಕೆಲವು ರೀಲುಗಳು ಮಾತ್ರ. ಯಂತ್ರ ನಾಗರಿಕತೆಯ ಕಟು ವಿಮರ್ಶಕರಾದ ಗಾಂಧೀಜಿ ಯಂತ್ರ ಮಾಧ್ಯಮವಾದ ಚಲನಚಿತ್ರವನ್ನು ಅನುಮಾನದಿಂದಲೇ ನೋಡಿದರು. ವಿಪರ್ಯಾಸವೆಂದರೆ ಗಾಂಧೀಜಿಯವರ ಜೀವನ ಸಾಧನೆ, ಸತ್ಯಶೋಧನೆ, ಅಹಿಂಸೆ ಮತ್ತು ಸ್ವಾತಂತ್ರ್ಯ ಹೋರಾಟ ಕುರಿತು ಡಾಕ್ಯುಮೆಂಟರಿ, ಪ್ರಾಯೋಗಿಕ ಮತ್ತು ಪೂರ್ಣ ಪ್ರಮಾಣದ ಜನಪ್ರಿಯ ಚಿತ್ರಪಟಗಳು ಈವರೆಗೆ ಬಹಳ ಸಂಖ್ಯೆಯಲ್ಲಿ ಬಂದಿವೆ. ರಿಚರ್ಡ್ ಆಟೆನ್ಬೆರೋ, ಶ್ಯಾಮ್ ಬೆನಗಲ್ ರಂತಹ ಖ್ಯಾತ ಚಲನಚಿತ್ರ ನಿರ್ದೇಶಕರು ಮಹಾತ್ಮ ಗಾಂಧೀಜಿಯವರ ಆದರ್ಶ ಜೀವನ ಕುರಿತು ಉತ್ತಮ ಚಲನಚಿತ್ರಗಳನ್ನು ಮಾಡಿದ್ದಾರೆ. ಪರೋಕ್ಷವಾಗಿಯೂ ಅವರ ಆದರ್ಶಗಳ ಪ್ರಭಾವ ಆಧರಿಸಿ ಸಾಂಕೇತಿಕ ಸಾಂಕೇತಿಕವಾದ ಪಾತ್ರಗಳನ್ನು ಸೃಷ್ಟಿಸಿ ಗಾಂಧಿಗಿರಿ ಅರ್ಥವನ್ನು ಜನತೆಗೆ ತಲುಪಿಸುವ ಪ್ರಯತ್ನವನ್ನು ಚಲನಚಿತ್ರಗಳಲ್ಲಿ ಮಾಡಲಾಗಿದೆ. ಖ್ಯಾತ ಚಲನಚಿತ್ರ ನಿರ್ದೇಶಕ ಕನ್ನಡದವರೇ ಆದ ಗಿರೀಶ್ ಕಾಸರವಳ್ಳಿಯವರು ಕಾದಂಬರಿಕಾರರಾದ ಕುಂ ವೀರಭದ್ರ ಅವರ ಕೂರ್ಮಾವತಾರ ಕೃತಿ ಆಧರಿಸಿದ ಚಲನಚಿತ್ರ ಹಾಗೂ ರಾಜ್ಕುಮಾರ್ ಹಿರಾನಿಯವರು ನಿರ್ದೇಶಿಸಿದ ಲಗೆ ರಹೋ ಮುನ್ನಾಭಾಯ್ ಜನಪ್ರಿಯ ಹಿಂದಿ ಚಲನಚಿತ್ರವನ್ನು ಇಲ್ಲಿ ನಾವು ಹೆಸರಿಸಬಹುದು. ಗಾಂಧೀಜಿಯ ಒಟ್ಟು ಬದುಕಿನ ಕೆಲ ಘಟ್ಟಗಳು ರಂಗಭೂಮಿ ಮತ್ತು ಚಲನಚಿತ್ರದಂತಹ ಪ್ರದರ್ಶಕ ಕಲೆಗಳಿಗೆ ವಸ್ತುವಾಗಿ ಅಥವಾ ಸಾಂದರ್ಭಿಕ ಕಥೆಯಲ್ಲಿ ಅವರೇ ಒಂದು ಪಾತ್ರವಾಗಿ ಮತ್ತು ಅವರ ಆದರ್ಶಗಳನ್ನು ಬಿಂಬಿಸುವ ಸಾಂಕೇತಿಕ ಪಾತ್ರವಾಗಿ ಕಾಣಿಸಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಈ ದೇಶವನ್ನು ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ, ಆರ್ಥಿಕವಾಗಿ ತಮ್ಮ ಜೀವನ ಕ್ರಮದಿಂದಲೇ ಪ್ರಭಾವಿಸಿದ ಗಾಂಧೀಜಿಯ ಬದುಕು, ಚಿಂತನೆ, ಆದರ್ಶಗಳು ಎಲ್ಲ ಮಾಧ್ಯಮದ ಕಲಾವಿದರನ್ನು ಆಕರ್ಷಿಸಿದಿವೆ. ಹಾಗೆಯೇ ನಾಟಕ, ಸಾಹಿತ್ಯ ಮತ್ತು ರಂಗಭೂಮಿಯಲ್ಲಿಯೂ ಕೂಡ ಗಾಂಧೀಜಿ ಬೇರೆ ಬೇರೆ ನೆಲೆಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಲೇಖನದಲ್ಲಿ ಒಟ್ಟಾರೆಯಾಗಿ ಕನ್ನಡ ರಂಗಭೂಮಿಯಲ್ಲಿ ಗಾಂಧೀಜಿ ವ್ಯಕ್ತಿಯಾಗಿ ಮತ್ತು ಅವರ ಗಾಂಧಿವಾದ ಹೇಗೆ ಅಭಿವ್ಯಕ್ತಿ ಪಡೆದಿವೆ ಎಂಬುದರ ಒಂದು ಕಿರು ಅವಲೋಕನ ಮಾಡಲು ಪ್ರಯತ್ನಿಸಲಾಗಿದೆ. ಗಾಂಧೀಜಿ ಕುರಿತು ಬಂದ ಪ್ರತಿಯೊಂದು ನಾಟಕದ ವಿವರವಾದ ಅವಲೋಕನ ಈ ಲೇಖನದ ವ್ಯಾಪ್ತಿಗೆ ಮೀರಿದ್ದು, ಅದೊಂದು PhD ಪ್ರಬಂಧ ಮಾಡುವಷ್ಟು ವ್ಯಾಪಕವಾದದ್ದು. ಕೆಲ ಕೃತಿಗಳು ಇಲ್ಲಿ ದೊರೆತಿಲ್ಲ. ಅದರಲ್ಲಿ ಗಾಂಧೀಜಿಯನ್ನು ಕುರಿತು ರಂಗ ನಿರ್ದೇಶಕಿ ಎಸ್ ಮಾಲತಿಯವರದ್ದೂ ಒಂದು. ಉಪಲಬ್ಧವಾಗಿರುವ ಕೆಲ ನಾಟಕ ಕೃತಿಗಳ ಹಿನ್ನೆಲೆಯಲ್ಲಿ ಗ್ರಹಿತ ವಿಚಾರಗಳ ಈ ಲೇಖನವನ್ನು ಸಿದ್ಧಪಡಿಸಲಾಗಿದೆ. ಹೀಗಾಗಿ ಕೆಲ ಮಿತಿಗಳು ಈ ಲೇಖನದಲ್ಲಿದೆ. ಆದರೆ ನನಗೆ ದೊರೆತ ಕೃತಿಗಳ ಹಿನ್ನೆಲೆಯಲ್ಲಿ ಒಟ್ಟು ಗಾಂಧೀಜಿಯನ್ನು ನಮ್ಮ ಕನ್ನಡ ರಂಗಭೂಮಿ ಗ್ರಹಿಸಿದ ನೆಲೆಗಳಾವುವು ಎಂಬುದನ್ನು ಗುರುತಿಸಲು ಪ್ರಯತ್ನಿಸಲಾಗಿದೆ. ಸ್ವಾತಂತ್ರ್ಯ ಪೂರ್ವದ ರಂಗಭೂಮಿಯಲ್ಲಿ ಗಾಂಧೀಜಿಯೇ ಒಂದು ಪಾತ್ರವಾಗಿ ಪ್ರವೇಶಿಸಿದ್ದು ಹೆಚ್ಚಾಗಿ ಕಾಣಿಸುವುದಿಲ್ಲ. ಸತ್ಯ, ಅಹಿಂಸೆ, ಸಮಾನತೆ, ಸ್ವಾತಂತ್ರ್ಯಕ್ಕಾಗಿ ಅವರು ಕೊಟ್ಟ ಸ್ವದೇಶಿ ಮತ್ತು ಅಹಿಂಸಾತ್ಮಕ ಚಳುವಳಿಯ ಕರೆ ಮುಂತಾದ ಆದರ್ಶಗಳು ರಂಗಭೂಮಿಯಲ್ಲಿ ನೇರವಾಗಿ ನೀತಿ ಪಾಠವಾಗಿ ಅಭಿವ್ಯಕ್ತಿಗೊಂಡಿವೆ ಮತ್ತು ಸಂಖ್ಯೆಯ ದೃಷ್ಟಿಯಲ್ಲಿ ಅಂತಹ ನಾಟಕ ಕೃತಿಗಳೂ ಕೂಡ ಕಡಿಮೆ. ಸ್ವಾತಂತ್ರ್ಯೋತ್ತರದ ಭಾರತದ ರಂಗಭೂಮಿಯಲ್ಲಿ ಗಾಂಧೀಜಿಯನ್ನು ಒಂದು ಪಾತ್ರವಾಗಿ ಮತ್ತು ಅವರ ಆದರ್ಶಗಳನ್ನು ಸ್ವಾತಂತ್ರ್ಯೋತ್ತರದ ಭಾರತವು ಸಾಮಾಜಿಕ, ರಾಜಕೀಯ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಸಮಾನತೆಗಳು ಎದುರಿಸುತ್ತಿರುವ ಬಿಕ್ಕಟ್ಟುಗಳಿಗೆ ಮುಖಾಮುಖಿಯಾಗಿಸಿ ಸಂಘರ್ಷದ ನೆಲೆಯಲ್ಲಿ ಅರ್ಥೈಸಿಕೊಳ್ಳಲು ಶೋಧಿಸಲು ಪ್ರಯತ್ನಿಸಲಾಗಿದೆ. ಮತ್ತು ಸಂಖ್ಯೆಯ ದೃಷ್ಟಿಯಲ್ಲಿಯೂ ಅಂತಹ ನಾಟಕಗಳ ಸಂಖ್ಯೆ ಸ್ವಾತಂತ್ರ್ಯ ಪೂರ್ವಕ್ಕೆ ಹೋಲಿಸಿದರೆ ಅಧಿಕವಾಗಿವೆ. ಸ್ವಾತಂತ್ರ್ಯದ ಪೂರ್ವದ ಭಾರತದಲ್ಲಿ ಗಾಂಧೀಜಿ ಇನ್ನೂ ಜೀವಂತವಾಗಿದ್ದು ಅವರ ಬದುಕು, ಸ್ವಾತಂತ್ರ್ಯ ಚಳುವಳಿ, ಹೋರಾಟ ಒಂದು ವಾಸ್ತವವಾಗಿತ್ತು.
ಬ್ರಿಟಿಷರ ವಿರುದ್ಧದ ಸ್ವದೇಶಿ ಚಳುವಳಿಯೇ ಆಗ ಭಾರತೀಯರಿಗೆ ಪ್ರಮುಖವಾಗಿತ್ತು ಮತ್ತು ಅದರ ನಾಯಕರು ಗಾಂಧೀಜಿಯೇ ಆಗಿದ್ದರು. ಆಗಿನ ರಂಗಭೂಮಿಯು ಯಾವುದೇ ಮೌಲ್ಯವನ್ನು ಅದರ ಒಳಿತು, ಕೆಡಕು, ಬಿಳಿ, ಕಪ್ಪು ಎಂದು ಸರಳ ನೆಲೆಯಲ್ಲಿ ಅಭಿವ್ಯಕ್ತಿಸುವ ರೀತಿಯದ್ದಾಗಿತ್ತು. ಸಾಂಕೇತಿಕತೆ ಕೂಡ ಇಲ್ಲಿ ತೆಳುವಾದದ್ದು. ಮೌಲ್ಯ ಮತ್ತು ನಾಟಕದ ಕಥಾವಸ್ತು, ಪಾತ್ರಗಳ ಸಂಕೀರ್ಣತೆ, ಸಂಘರ್ಷಗಳು ಅಲ್ಲಿ ಕಾಣಿಸುವುದಿಲ್ಲ. ಗಾಂಧೀಜಿಯು ಪ್ರತಿಪಾದಿಸುವ ಸತ್ಯಶೋಧನೆ, ಸಾಮಾಜಿಕ ಮೌಲ್ಯಗಳು ತುಂಬಾ ತೆಳುವಾಗಿ ನೀತಿ ಪಾಠವಾಗಿ ರಂಗದ ಮೇಲೆ ಹೇಳಲಾಗುತ್ತಿತ್ತು ಅಷ್ಟೇ. ಆದರೆ ಸ್ವಾತಂತ್ರ್ಯ ಚಳುವಳಿಯ ಬೀಸಿನಲ್ಲಿ ಬ್ರಿಟಿಷರೇ ಎಲ್ಲರಿಗೂ ವಿಲನ್. ಹೀಗಾಗಿ ಅವರ ವಿರುದ್ಧ ಹೋರಾಟದ ನೆಲೆಗಳೇ ನಾಟಕದ ವಸ್ತು. ಅದಕ್ಕೆ ಗಾಂಧೀಜಿಯೇ ಪ್ರೇರಣೆ. ಅಹಿಂಸೆ ಮತ್ತು ಅಸ್ಪೃಶ್ಯತಾ ನಿವಾರಣೆ, ಸಮಾನತೆ ಮುಂತಾದ ಗಾಂಧೀಜಿಯ ಆದರ್ಶಗಳನ್ನು ಸಾಂದರ್ಭಿಕವಾಗಿ ಕೆಲ ಪಾತ್ರಗಳ ಮೂಲಕ ಹೇಳಿಸಲಾಗಿದೆ ಹೊರತು ಕಥಾವಸ್ತುವಿನಲ್ಲಿ ಮೌಲ್ಯಗಳ ಶೋಧನೆ, ಸಂಘರ್ಷವಾಗಿ ಅಭಿವ್ಯಕ್ತಿ ಪಡೆದಿಲ್ಲ. ಸ್ವಾತಂತ್ರ್ಯ ಚಳುವಳಿಯ ಕಾಲದಲ್ಲಿ ರಂಗಭೂಮಿಯೂ ಒಂದು ಒಪ್ಪಿತ ಮೌಲ್ಯಗಳನ್ನು ಪ್ರತಿಪಾದಿಸುವ ಒಂದು ಆದರ್ಶ ಲೋಕವಾಗಿತ್ತು. ಸ್ವಾತಂತ್ರ್ಯೋತ್ತರದ ಭಾರತದಲ್ಲಿ ಗಾಂಧೀಜಿಯು ಪ್ರತಿಪಾದಿಸಿದ ಮೌಲ್ಯಗಳು ಒಟ್ಟು ಭಾರತೀಯರ ಜೀವನದಲ್ಲಿ ಹೇಳಿಕೆಗಳ ಮಟ್ಟದಲ್ಲಿ ಉಳಿಯಿತು. ಗಾಂಧಿವಾದವನ್ನು ಜೀವನ ಮತ್ತು ಸಮಾಜದಲ್ಲಿ ಅಳವಡಿಸಿಕೊಳ್ಳಲಾಗದ ರಾಜಕೀಯ ಪ್ರಲೋಭನೆಗಾಗಿ ಹಿಪೋಕ್ರಸಿ ಮಟ್ಟದಲ್ಲಿ ಉಳಿಸಿಕೊಳ್ಳಲು ಪ್ರವೃತ್ತಿ ಬೆಳೆಯುತ್ತಾ ಹೋಯಿತು. ಹೀಗಿದ್ದು ಸೃಜನಶೀಲ ಮನಸ್ಸುಗಳಿಗೆ ಗಾಂಧೀಜಿಯ ಒಟ್ಟಾರೆ ವ್ಯಕ್ತಿತ್ವ ಹಾಗೂ ವಿಚಾರಗಳ ಪ್ರಸ್ತುತತೆ ಕಾಡದೇ ಇಲ್ಲ. ಹೀಗಾಗಿ ಸಮಕಾಲೀನ ಸಂದರ್ಭದಲ್ಲಿ ಗಾಂಧೀಜಿಯನ್ನು ಅರ್ಥೈಸಿಕೊಳ್ಳುವ ಎಲ್ಲ ಸೃಜನಶೀಲ ಕಲಾ ಪ್ರಕಾರಗಳಲ್ಲಿ ಪ್ರಯತ್ನ ಮುಂದುವರಿಯುತ್ತಲೇ ಇದೆ. ಅಂತಹ ಪ್ರಯತ್ನವನ್ನು ಕನ್ನಡ ರಂಗಭೂಮಿಯಲ್ಲಿಯೂ ಮುಂದುವರೆದಿದೆ. ಇಷ್ಟು ಈ ವಿಚಾರವನ್ನು ನಾನು ಮಂಡಿಸುತ್ತಾ, ನನಗೆ ಅವಕಾಶ ಮಾಡಿಕೊಟ್ಟ ಸಂಘಟಕರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ವಿಚಾರವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.